ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ನನಗೆ ಇನ್ನೂ ಕೋಲ್ಡು ವಾಸಿ ಆಗಿಲ್ಲ, ಗೊತ್ತಿಲ್ಲ ಅದು ಏನಂತ. ಒಂದು ವಾರದಿಂದ ನನಗೆ ಕಂಟಿನ್ಯೂ ಆಗ್ತಾನೇ ಇದೆ. ಟ್ಯಾಬ್ಲೆಟ್ಸು ಮೆಡಿಸಿನ್ ಎಲ್ಲ ತಗೋತಾ ಇದ್ರೂ ಅದು ವಾಸಿ ಆಗ್ತಿಲ್ಲ. ಸೊ ನಂದು ವಾಯ್ಸ್ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಕತೆನ ಕೇಳಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ, ಓಕೆನಾ? ಕತೆ ಶುರು ಮಾಡೋಣ. ಹೃದಯ ಸಾಮ್ರಾಟ್ ಎಪಿಸೋಡ್ 43. ನನಗೆ ನೀವು ಅಳ್ತಿದ್ರಲ್ಲ ಅದಕ್ಕೆ ಅಳು ಬಂತು. ಮಮ್ಮ ಬೇರೆ ಪಪ್ಪನ ಕೇಳಬೇಡ ಅಂದರು, ಅದಕ್ಕೆ ಅಳು ಬಂತು. ಬಾಗಿಲ ಬಳಿ ನಿಂತಿದ್ದ ಹೃದಯ ಕುಸಿದಳು ಅದಮ್ಯ ಮಾತು ಕೇಳಿ. ವಾರ್ಡ್ ಬಾಯ್ ಕೈನಲ್ಲಿ ದುಡ್ಡು ಕೊಟ್ಟು ತಿಂಡಿ ತರಲು ತಿಳಿಸಿ ವಾಪಸ್ ಬಂದಿದ್ಲು. ನಿಜಕ್ಕೂ ಅವಳಿಗೆ ತುಂಬ ಬೇಸರವಾಗಿತ್ತು. ನಾನು ಅಂದುಕೊಂಡಷ್ಟು ಸುಲಭವಾಗಿ ಅದಮ್ಯ ಅವರ ಅಪ್ಪನನ್ನು ಮರೆಯೋಲ್ಲ. ಯಾಕೋ ವಿಪರೀತ ಸಂಕಟ ಶುರುವಾಯಿತು. ಅವಳನ್ನು ಹೆರುವಾಗಲೂ ಆಕೆಗೆ ಅಷ್ಟು ನೋವಾಗಿರಲಿಲ್ವೇನೋ. ಅವಳಿಗೆ ಜೋರಾಗಿ ಅಳಬೇಕೆನಿಸಿತು. ಇಬ್ಬರಿಗೂ ಹೇಳದೆ ಹಾಸ್ಪಿಟಲ್ ಹೊರಗೆ ಬಂದುಬಿಟ್ಟವಳು ಹೂವಿನ ಗಿಡದ ಮಧ್ಯೆ ಕುಳಿತಳು. ಕೈ ಅಡ್ಡ ಹಿಡಿದು ದುಃಖಿಸಿದವಳಿಗೆ ಒಮ್ಮೆ ಅವಳನ್ನು ಒಪ್ಪಿಸಿಬಿಡುವ ಅನಿಸಿದರೂ ಮತ್ತೊಮ್ಮೆ ಮಗಳನ್ನು ತೊರೆದು ನಾನು ತಾನೇ ಹೇಗಿರಲಿ, ಖಂಡಿತ ಸಾಧ್ಯವಿಲ್ಲ. ಏನು ಮಾಡುವುದು ದಿಕ್ಕೇ ತೋಚದಂತೆ ಕುಳಿತಳು. ಸಾಮ್ರಾಟ್ ಮೇಲೆ ನನಗ್ಯಾವ ಕೋಪವೂ ಇಲ್ಲ, ದ್ವೇಷವೂ ಇಲ್ಲ. ಹಾಗಂತ ನನಗೆ ಮತ್ತೆ ಅವರೊಂದಿಗೆ ಬಾಳುವ ಇಚ್ಛೆ ಇಲ್ಲ. ಮೊದಲು ಇಲ್ಲಿಂದ ಹೋಗುವವರೆಗೂ ನೆಮ್ಮದಿ ಇಲ್ಲ ನನಗೆ. ಅಷ್ಟರಲ್ಲೇ ಇವಳನ್ನು ನೋಡಿದ ವಾರ್ಡ್ ಬಾಯ್ ತಿಂಡಿ ಇವಳ ಕೈಗಿಟ್ಟ. ಅದನ್ನು ಪಡೆದವಳು ಚೇಂಜ್ ಅವನಿಗೆ ಇಟ್ಟುಕೊಳ್ಳಲು ತಿಳಿಸಿ ನಿಧಾನವಾಗಿ ಒಳಗೆ ಹೆಜ್ಜೆ ಹಾಕಿದ್ಲು. ಅಮ್ಮನನ್ನು ನೋಡಿ ನಕ್ಕಳು ಅದಮ್ಯ. ಮಮ್ಮ, ಇವ್ರು ಯಾರು ಅಂತ ಗೊತ್ತಾ? ನನ್ನ ಫ್ರೆಂಡ್ ಮಿಸ್ಟರ್ ಸಾಮ್ರಾಟ್ ಅಂತ, ಲಹರಿ ಮಾವ. ಅದೇ ಹೇಳಿದ್ದೆ ಅಲ್ವಾ ಅಮ್ಮ, ನಮ್ಮ ಪಪ್ಪ ಥರ ನೇಮ್ ಇದೆ ಇನ್ನೊಬ್ರಿಗೆ ಅಂತ, ಅವರೇ ಇವರು, ಪರಿಚಯಿಸಿದಳು ಅಮ್ಮನಿಗೆ. ಮಿಸ್ಟರ್ ಸಾಮ್ರಾಟ್ ಇವ್ರು ನಮ್ಮಮ್ಮ ಹೃದಯವತ್ಸವ್ ಪರಿಚಯಿಸಿದ್ಲು. ಇಬ್ಬರು ಕಷ್ಟದಲ್ಲಿ ಮುಗುಳ್ನಕ್ಕರು. ಕೈ ತೊಳೆದು ಬಂದವಳು ತಿಂಡಿ ನಿಧಾನವಾಗಿ ಬಿಚ್ಚಿದ್ಲು. ಅಯ್ಯೋ ಎಂದು ತಲೆ ಮೇಲೆ ಕೈ ಹೊತ್ಲು. ಸಾಮ್ರಾಟ್, ಯಾಕೆ ಹಾರ್ಟ್, ಏನಾಯಿತು? ಇಡ್ಲಿ ಇದೆ. ಅದಮ್ಯ ಮುಖ ಉಳ್ಳಗೆ ಮಾಡಿದ್ಲು. ಆಶ್ಚರ್ಯವಾಗಿ ಹೃದಯ ಮುಖ ನೋಡಿದ ಸಾಮ್ರಾಟ್. ಹೃದಯ, ಅವಳಿಗೆ ಇಡ್ಲಿ ಆಗಲ್ಲ, ನಿಧಾನವಾಗಿ ಉಸುರಿದ್ಲು. ಒಂದು ರೀತಿಯಲ್ಲಿ ನಗು ಜೊತೆ ನನ್ನ ಮಗಳು ನನ್ನ ಹಾಗೆ ಅನ್ನುವ ಹೆಮ್ಮೆಯೂ ಅವನ ಮುಖದಲ್ಲಿ ಮೂಡಿತು. ಮತ್ತೆ ಗೊತ್ತಿದ್ದು ಯಾಕೆ ಅದನ್ನೇ ತಂದೆ? ಅದು ನಾ ಅಂತೇಳಲು ಹೋದವಳು ತಲೆ ತಿರುಗಿದಂತಾಗಿ ಕೆಳಗೆ ಬಿದ್ದು ಬಿಟ್ಲು. ಏ ಏ ಏ ಹೃದಯ ಅಂತೇಳಿ ಅವಳನ್ನು ಹಿಡಿದುಕೊಂಡ. ಅಷ್ಟರಲ್ಲೇ ಆಕೆಗೆ ಪ್ರಜ್ಞೆ ತಪ್ಪಿತ್ತು. ಮಮ್ಮ ಎಂದು ಅಳಲು ಆರಂಭಿಸಿದ್ಲು ಅದಮ್ಯ.
ಅವಳನ್ನು ಅಲ್ಲೇ ಪಕ್ಕದಲ್ಲಿದ್ದ ಬೆಡ್ ಮೇಲೆ ಮಲಗಿಸಿದವ ಡಾಕ್ಟರ್ನ ಕರೆದ. ಅವರು ಚೆಕ್ ಮಾಡುವಾಗ ಮಗಳನ್ನು ಸಮಾಧಾನಿಸುತ್ತಿದ್ದ. ಕಂದ, ಏನೂ ಆಗಿಲ್ಲ ಅಮ್ಮನಿಗೆ, ಅಳ್ಬೇಡ ಸಮಾಧಾನಿಸುತ್ತಿದ್ದ. ಅತ್ತು ಅತ್ತು ಅವನ ತೋಳಲ್ಲೇ ನಿದ್ರೆ ಹೋದಳು ಅದಮ್ಯ. ಅವಳನ್ನು ಮಲಗಿಸಿ ಡಾಕ್ಟರ್ ಬಳಿ ಬಂದ. ನಿಮ್ಮ ವೈಫಾ ಅವರು? ಹೌದು ಡಾಕ್ಟರ್. ಯಾಕೆ? ಆಗಲೇ ಎಷ್ಟು ದಿನದಿಂದ ಅವರು ಈ ರೀತಿಯಲ್ಲಿದ್ದಾರೆ? ಕೈಕಟ್ಟಿ ಪ್ರಶ್ನಿಸಿದರು. ಅದು ಗೊತ್ತಿಲ್ಲ ಡಾಕ್ಟರ್. ಅವನು ಮುಂದೆ ಮಾತನಾಡದಂತೆ, ನಿಮ್ಮ ವಿವರಣೆ ಬೇಡ ಮಿಸ್ಟರ್. ಹೆಂಡತಿ ಮೇಲೆ ಪ್ರೀತಿ ಇಲ್ಲ ಅಂದರೂ ಪರವಾಗಿಲ್ಲ, ಅವ್ರ ಮೇಲೆ ಅಟ್ಲೀಸ್ಟ್ ಗಮನ ಇಡಿ. ಲಾಸ್ಟ್ ಟೈಮ್ ಬಂದಾಗಲೇ ನಾವು ಎಚ್ಚರಿಸಿದ್ದೇವೆ, ನಿದ್ರೆ ಬರಲ್ಲ ಅಂದರೆ ಹೆಚ್ಚು ಟ್ಯಾಬ್ಲೆಟ್ ತಗೋಬೇಡಿ, ತಗೊಂಡ್ರು ಅಟ್ಲೀಸ್ಟ್ ಹೊಟ್ಟೆ ತುಂಬ ಊಟ ಮಾಡಿ ಅಂತ. ಹೀಗೆ ಆದರೆ ಅವರನ್ನು ಉಳಿಸ್ಕೊಳ್ಳೋದು ಕಷ್ಟ ಆಗತ್ತೆ, ಮುಂದೆ ತುಂಬ ಪ್ರಾಬ್ಲಮ್ ಆಗತ್ತೆ. ಸ್ವಲ್ಪ ಎಚ್ಚರಿಕೆಯಿಂದ ನೋಡ್ಕೊಳ್ಳಿ. ಅವ್ರು ನನ್ನನ್ನು 2 ಬಾರಿ ಭೇಟಿಯಾಗಿದ್ದಾರೆ, ಅಷ್ಟಕ್ಕೆ ನನಗೆ ಅವರಲ್ಲಿರೋ ಸಂಕಟ ಅರ್ಥ ಆಗತ್ತೆ. ಅಂಥದ್ರಲ್ಲಿ ನೀವು ಇಷ್ಟು ವರ್ಷ ಸಂಸಾರ ಮಾಡಿದ್ದೀರಾ, ಮುದ್ದಾದ ಮಗು ಇದೆ, ಇನ್ನೂ ಅವರನ್ನು ಅರ್ಥ ಮಾಡ್ಕೊಂಡಿಲ್ಲ ಅಂದರೆ very bad about her. Please ಇನ್ಮೇಲಾದರೂ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ. ಒಳಗೆ ಬಂದವನ ಕಣ್ಣಿಗೆ ಒಂದು ಕಡೆ ಹೆಂಡತಿ, ಮತ್ತೊಂದು ಕಡೆ ಮಗಳು. ಎರಡೂ ಬೆಡ್ ಒಂದತ್ತಿರ ಸರಿಸಿ ಮಧ್ಯೆ ಕುಳಿತ. ಇಬ್ಬರೂ ನನ್ನ ಕಣ್ಣುಗಳೇ. ಹೃದಯ ಮುಂಗುರುಳು ಗಾಳಿಗೆ ಹಾರಾಡತೊಡಗಿದ್ವು. ಅವುಗಳನ್ನು ಅವಳ ಕಿವಿ ಹಿಂದೆ ಬಂಧಿಸಿದ. ಕೆನ್ನೆಯ ಮೇಲೆ ಕಣ್ಣೀರ ಗುರುತು ಗುರುತಿಸಿದ. ಮದುವೆಗೂ ಮೊದಲು ಗುಂಡಾಗಿ ಇದ್ದ ಕೆನ್ನೆ ಒಳಗೆ ಹೋದಂತೆನಿಸಿತು. ಮೃದುವಾಗಿ ಚುಂಬಿಸೇ ಬಿಟ್ಟ ಅವಳ ಕೆನ್ನೆಗೆ. ಆಕಾಶ್ಗೆ ಫೋನ್ ಮಾಡಿ ಆಚೆ ಬಂದವನು ನಡೆದಷ್ಟು ವಿವರಿಸಿದ. ಅವನು ಬರುವವರೆಗೂ ಯೋಚಿಸುತ್ತಲೇ ಹೊರಗೊಮ್ಮೆ ಒಳಗೊಮ್ಮೆ ಓಡಾಡುತ್ತಾ ಇಬ್ಬರನ್ನು ನೋಡ್ಕೊಳ್ತಿದ್ದ. ಜೀವನದಲ್ಲೇ ಮೊದಲನೇ ಬಾರಿ ಹೆಂಡತಿ ಮಗಳ ಜವಾಬ್ದಾರಿಗೆ ಕೈ ಹಾಕಿದ್ದ ಸಾಮ್ರಾಟ್. ಅರ್ಧ ಗಂಟೆಯೊಳಗೆ ಬಂದಿದ್ದ ಆಕಾಶ್. ಏನೋ ಮಗ, ಏನಾಯ್ತೋ, ಇಬ್ಬರು ಬೆಡ್ ಸೇರ್ಬಿಟ್ಟಿದ್ದಾರೆ ಕೇಳಿದ್ದ ತಮಾಷೆಯಾಗಿ. ನನ್ನ ಮಗಳು ಬಿದ್ದು ಗಾಯ ಮಾಡಿಕೊಂಡ್ಲು, ನಿನ್ನ ತಂಗಿ ವೀಕ್ನೆಸ್ನಿಂದ ಹೀಗೆ, ಸರಿಯಾದ ಟೈಮ್ಗೆ ಊಟ ಮಾಡಲಿಲ್ಲ ಅಂದರೆ ಹೀಗೆ ಆಗೋದು. ಹೆಚ್ಚು ವಿವರಿಸಲಿಲ್ಲ. ಆದರೂ ಮಗ, ನೀನು ಮಗಳಿಗೋಸ್ಕರ ಹೃದಯನ ಕಡೆಗಣಿಸಿದ್ದು ನನಗ್ಯಾಕೋ ಸರಿ ಕಾಣಲಿಲ್ಲ. ಯಾರು ಹೇಳಿದ್ದು ನಿಂಗೆ ನಾನು ಹೃದಯನ ಕಡೆಗಣಿಸಿದೆ ಅಂತ? ನನಗೆ ಇವಾಗಲೂ ಅವಳೇ ಫಸ್ಟ್ ಪ್ರಿಫರೆನ್ಸ್. ನನ್ನ ಹೆಂಡ್ತಿನ ಒಂದು ಮಾಡೋ ರಾಮ ಸೇತುವೆ ಕಣಪ್ಪ ನನ್ನ ಮಗಳು. ಹೇಗೋ ಆಂಜನೇಯ ಅಂತ ನೀನಿದೆಯಲ್ಲ, ಇನ್ನೇನಿದ್ರೂ ಒಂದು ಯುದ್ಧ ಮಾಡಿ ನನ್ನ ಹೆಂಡ್ತಿನ ಕರ್ಕೊಂಡು ಬರೋದು. ಸೊ ನನ್ನ ಮಗಳ ಪಾತ್ರ ಬಹಳ ಮುಖ್ಯ. ಲೋ ಕಿಲಾಡಿ ಕಣೋ ನೀನು. ಮತ್ತೆ ಸುಮ್ಮನೆನಾ? ಆದರೂ ಮಗ ನೋಡೋ, ನನ್ನ ಮಗಳು ಎಷ್ಟು ಮುದ್ದು ಮುದ್ದಾಗಿ ಥೇಟ್ ನನ್ನ ಹಾಗೆ ಇದ್ದಾಳೆ. ದೇವಲೋಕದ ಅಪ್ಸರೆ ಕೂಡ ನಾಚ್ಕೋಬೇಕು ಅಲ್ವಾ? ಮಗಳನ್ನೇ ನೋಡುತ್ತಾ ಹೇಳಿದ ಆಕಾಶ್. ಮಗ, ಲಹರಿಗೂ ನೀನು ಇದೇ ಡೈಲಾಗ್ ಹೇಳಿದ್ದೆ ಅಲ್ವಾ? ಕೇಳಿದ್ದ ಯೋಚಿಸುವಂತೆ. ಮಚ್ಚಿ ಒಂದು ಲುಕ್ ಕೊಟ್ಟ. ಕೈ ಅಡ್ಡವಿರಿಸಿ ನಗುತ್ತಲಿದ್ದ ಆಕಾಶ್.
ಆಕಾಶ್, ಆದರೂ ಮಗ ತುಂಬ ನೋವು ಪಟ್ಟಿದ್ದಾಳೆ ಹೃದಯ, ಮತ್ತೆ ಜಾಸ್ತಿ ನೋವು ಕೊಡಬೇಡ ಅವಳಿಗೆ, ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡೋ, ಪಾಪ ಕಣೋ. ನನಗೆ ಗೊತ್ತಿಲ್ವ ಮಗ ಹೇಗೆ ನೋಡ್ಕೋಬೇಕು ಅಂತ? ಖಂಡಿತ ಗೊತ್ತಿಲ್ಲ, ಅದಕ್ಕೆ ಹೇಳ್ತಿರೋದು, ಸರಿಯಾಗಿ ನೋಡ್ಕೋ ಆದೇಶಿಸುವಂತೆ ಹೇಳಿದ್ದ ಆಕಾಶ್. ಆದರೂ ಪಾಪ ಅಲ್ಲ ಕಣೋ, ನನಗೆ ಎದುರು ಮಾತಾಡ್ತಾಳೆ, ಇತ್ತೀಚೆಗೆ ತುಂಬ ಮಾತಾಡೋದು ಕಲ್ತಿದ್ದಾಳೆ ಮಗ, ಹೃದಯಳನ್ನೇ ನೋಡುತ್ತೆ ಹೇಳಿದ್ದ. ನಿನ್ನಷ್ಟಲ್ಲ ಬಿಡೋ. ಹೌದು, ಡಿಸ್ಚಾರ್ಜ್ ಯಾವಾಗ? ಅವನ ಕಿವಿ ಬಳಿ ಬಾಗಿ ಇವತ್ತೇ ಅಂತ ಹೇಳಿದ್ರು, ಆದರೆ ನಾನೇ ಅವರಿಬ್ಬರ ಜೊತೆಗೆ 2 ದಿನನಾದರೂ ಹಾಸ್ಪಿಟಲ್ನಲ್ಲೇ ಸರಿ ಇರೋಣ ಅಂತ ಡಾಕ್ಟರ್ನ ರಿಕ್ವೆಸ್ಟ್ ಮಾಡ್ಕೊಂಡು 2 ಡೇಸ್ ಇರಲಿ ಅಂತ ಹೇಳ್ಸಿದ್ದೀನಿ. ಅವನಿಂದ ದೂರ ಸರಿದ ಆಕಾಶ್, ಪ್ರಳಯ ಅಂತಕ ಕಣೋ, ಬಾಯಿ ಮೇಲೆ ಕೈ ಇಟ್ಟು ನುಡಿದ. ಸರಿ ಕಣೋ, ಮತ್ತೆ ನಾನು ಬರೋವರೆಗೂ ನನ್ನ ಹೆಂಡತಿ ಹುಷಾರು, ಹಾಗೆ ಅನು ಎಂದು ಏನೋ ಯೋಚಿಸಿದವ, ನೀನು ಮನೆಗೆ ಹೋಗು, ನಾನು 2 ಡೇಸ್ ಬಿಟ್ಟು ಬರ್ತೀನಿ ಹೇಳಿದ್ದ. ತುಂಬ ಬದಲಾಗಿದೆಯಾ ಕಣೋ, ಹಾಸ್ಪಿಟಲ್ ಅಂದರೆ ಮೂಗು ಮುರಿತಾ ಇದ್ದವನು ಇಲ್ಲೇ ಸಂಸಾರ ಮಾಡೋ ಲೆವೆಲ್ಗೆ ಚೇಂಜ್ ಆಗಿಬಿಟ್ಟಲ್ಲೋ, ಕಾಲೆಳೆದ ಗೆಳೆಯನನ್ನ. ಬದಲಾವಣೆ ಜಗದ ನಿಯಮ, ಕೇಳಿಲ್ವಾ ಮಗ? ಸರಿನಪ್ಪ, ಬಾಯ್ ಎಂದು ಹೊರಟ ಆಕಾಶ್. ಒಳಗೆ ಬಂದವ ಇಬ್ಬರ ಬೆಡ್ ಮೇಲೂ ಸ್ವಲ್ಪ ಸ್ವಲ್ಪ ಹೊತ್ತು ತಲೆಯಿಟ್ಟು ಯೋಚಿಸುತ್ತಾ ಕುಳಿತ. ಅನು ಬಿಡಿಸಲಾರದ ಒಗಟಾಗಿ ಕಂಡ ಸಾಮ್ರಾಟ್ಗೆ. ಅದಮ್ಯ ನನ್ನ ಮಗಳು ಅನ್ನೋದ್ರಲ್ಲಿ ಯಾವ ಅನುಮಾನ ಇಲ್ಲ, ಆದರೆ ಅನು ನನಗೆ ಸಂಬಂಧಪಟ್ಟವನಲ್ಲ ಅಂತಾಳೆ, ಮತ್ತೆ ಅವಳಿಗೆ ಮಾತ್ರ ಮಗ ಅಂತಾಳೆ, ಹೇಗೆ ಇದೆಲ್ಲ? ಕ್ಷಿತ್ನ ಕೇಳಿದ್ರೆ ಅವನು ಹೇಳಲ್ಲ, ಮಾವನ್ನ ಕೇಳಿದರೆ ಅವ್ರು ನನ್ನ ಜೊತೆ ಮಾತಾಡಿದ್ದೇ ಇಲ್ಲ, ಮತ್ತವರನ್ನು ಹೇಗೆ ಕೇಳೋದು? ಅವನ ಯೋಚನಾ ಲಹರಿ ಸಾಗುವಾಗಲೇ ಹೃದಯ ಫೋನ್ ರಿಂಗ್ ಆಗಿತ್ತು. ಪರದೆಯ ಮೇಲೆ ರಾಜಾರಾಮ್ರ ಫೋಟೋ ಮತ್ತೆ ಅಪ್ಪ ಅಂತ ಸೇವ್ ಆಗಿದ್ದು ನೋಡಿದವನು ಊಹಿಸಿದ ಇದು ಅವರೇ ಎಂದು. ರಿಸೀವ್ ಮಾಡಿ ಕಿವಿಗಿಟ್ಟ. ಕಂದ, ಹೇಗಿದ್ದಾಳೆ ಪುಟ್ಟಿ? ಹುಷಾರಾದ್ಲಾ? ನೀನೇನಾದರೂ ತಿಂದ್ಯಾ? ಬೆಳಿಗ್ಗೆನೂ ಟೈಮ್ ಆಯಿತು ಅಂತ ಹಾಗೆ ಹೋಗ್ಬಿಟ್ಟೆ. ಅನು ಒಂದೇ ಸಮ ಹಠ ಮಾಡ್ತಿದ್ದಾನೆ ನಿಮ್ಮನ್ನು ನೋಡ್ಬೇಕಂತ, ಕರ್ಕೊಂಡು ಬರಲಾ? ನಾನು ಕೂಡ ನೋಡಬೇಕು, ಆದರೆ ನೀನು ಬೈಬಾರ್ದು, ನನ್ನ ಜೊತೆಗೆ ಡ್ರೈವರ್ ಇರ್ತಾನೆ, ನೀನೊಬ್ಬಳೇ ಅಲ್ವಾ? ಕ್ಷಿತ್ ಕೂಡ ಮನೇಲಿದ್ದಾನೆ, ಫೋನ್ ಮಾಡಿದ್ದ, ಅವನಿಗೆ ವಿಷಯ ಗೊತ್ತಿಲ್ಲ, ನಾನು ಕೂಡ ಹೇಳಲಿಲ್ಲ, ಯಾಕೋ ಕೋಪದಲ್ಲಿದ್ದ. ನೀನು ಅಂದರೆ ಬರ್ತೀನಿ, ಪ್ಲೀಸ್ ಮಗಳೇ. ಅವರು ಅಷ್ಟೆಲ್ಲ ಮಾತನಾಡಿದ್ರು ಸಾಮ್ರಾಟ್ ತುಟಿಕ್ ಪಿಟಿಕ್ ಅನ್ನಲಿಲ್ಲ. ಅತ್ತಲಿಂದ ಯಾವ ಉತ್ತರವೂ ಬಾರದೇ ಇದ್ದದ್ದು ಕೇಳಿ, ಮಗಳೇ ದಯಾ, ನೀನು ಆರಾಮಾಗಿದೆಯಾ ತಾನೇ ದಯಾ? ಇವಾಗ ಸುಮ್ಮನಿದ್ದರೆ ಗಾಬರಿಯಾಗೋರೆಂದು ಮತ್ತೆ ಗಂಟಲು ಸರಿಪಡಿಸಿಕೊಂಡು ತೊದಲಿ ಹೇಳಿದವ, ಹಲೋ ಮಾವ, ನಾನು ಸಾಮ್ರಾಟ್. ಇವಾಗ ಅವರ ಉಸಿರು ಕಟ್ಟಿತ್ತು. ಆದರೂ ಒಳಗೊಳಗೆ ಖುಷಿಯಾಯಿತು. ಸಾಮ್ರಾಟ್, ಹೇಳಪ್ಪ, ಚೆನ್ನಾಗಿದೆಯಾ? ಸುಧಾರಿಸಿಕೊಂಡು ಸಾಧಾರಣವಾಗಿ ಮಾತನಾಡಿದರು. ಅವರು ಮಾತನಾಡಿದ ರೀತಿಗೆ ಸ್ವಲ್ಪ ಧೈರ್ಯ ಬಂತು. ಹಾಂ, ನೀವು? ಹಾಂ, ಚೆನ್ನಾಗಿದ್ದೀನಪ್ಪ. ದಯಾ ಎಲ್ಲಿ? ಆರಾಮಿದ್ದಾಳಲ್ವಾ? ಹ್ಞೂ ಮಾವ, ವಾಶ್ರೂಮ್ನಲ್ಲಿದ್ದಾಳೆ, ಬಂದ ತಕ್ಷಣ ತಿಳಿಸುವೆ. ಸರಿ, ಅದಮ್ಯ ಹೇಗಿದ್ದಾಳೆ? ಅವಳು ಕೂಡ ಚೆನ್ನಾಗಿದ್ದಾಳೆ ಮಾವ, ಮಗಳ ತಲೆ ನೇವರಿಸಿದ್ದ ಸಾಮ್ರಾಟ್.
ಸರಿ ಕಣಪ್ಪ, ದಯ ಹುಷಾರು ನುಡಿದು ಕರೆ ತುಂಡರಿಸಿದ್ರು. ಏನು ಹೇಳಿದ್ದವರು? ಅವರ ಮಗಳು ಹುಷಾರು ಅಂದರು. ಮುಗುಳ್ನಕ್ಕ ಸಾಮ್ರಾಟ್, ನಾನು ಮಾತ್ರ ಅಲ್ಲ, ಪ್ರತಿಯೊಬ್ಬ ತಂದೆಗೂ ಮಗಳೇ ಅಷ್ಟು ಇಂಪಾರ್ಟೆಂಟ್ ಅಲ್ವಾ? ಮಗಳಿಗೆ ಎಷ್ಟು ಮುದ್ದು ಮಾಡಿದ್ರೂ ಸಾಲದು. ಎಚ್ಚರವಾದ ಹೃದಯ ಸಾಮ್ರಾಟ್ ಸಾಮ್ರಾಟ್ ಅವಳ ಬೆಡ್ಗೆ ತಲೆ ಆನಿಸಿ ಮಲಗಿದ್ದವನನ್ನು ಎಚ್ಚರಿಸಿದ್ಲು. Hrudaya, are you okay? ಕಣ್ಬಿಟ್ಟವನೇ ಪ್ರಶ್ನಿಸಿದ. ಹಾಂ, I am fine. ಡಾಕ್ಟರ್ನ ಕೇಳೋಣ ಯಾವಾಗ ಡಿಸ್ಚಾರ್ಜ್ ಮಾಡ್ತಾರಂತ. ಆಗಲೇ ಕೇಳ್ಕೊಂಡು ಬಂದೆ, 2 days ಇಲ್ಲೇ ಇರಬೇಕು ಅಂತೇಳಿದರು. ನೋ, ಇಷ್ಟು ಸಣ್ಣ ಗಾಯಕ್ಕೆ 2 days? ನಾನೇ ಕೇಳ್ಕೊಂಡು ಬರ್ತೀನಿ, ಅಲ್ಲಿ ಅನು ಅಪ್ಪ ಕಾಯ್ತಾ ಇದ್ದಾರೆ. ಹಾರ್ಟ್ ಹೇಳೋದು ಕೇಳು, ಆಗಲೇ ನಿಮ್ಮ ಅಪ್ಪನಿಗೆ ಫೋನ್ ಮಾಡಿದ್ದೆ, ತಗೋ ನಿನ್ನ ಹತ್ರ ಮಾತಾಡಬೇಕಂತೆ. ಅವರಪ್ಪನಿಗೆ ಫೋನ್ ಮಾಡಿ ಮಾತನಾಡುತ್ತಾ ಹೊರ ನಡೆದವಳು ಜೊತೆಗೆ ಡಾಕ್ಟರ್ನ ಮೀಟ್ ಮಾಡಿ ಬಂದ್ಲು. ರಾತ್ರಿ 10ರ ಆಸುಪಾಸು. ಸಾಮ್ರಾಟ್ ಎಷ್ಟು ಹೇಳಿದ್ರೂ ಹಠವಿಡಿದು ಡಿಸ್ಚಾರ್ಜ್ ಮಾಡಿಸಿ ಮಗಳನ್ನು ತನ್ನ ಮಡಿಲಲ್ಲೇ ಮಲಗಿಸಿಕೊಂಡ್ಲು. ಸಾಮ್ರಾಟ್ನೇ ಡ್ರೈವ್ ಮಾಡಿದ. ವತ್ಸವ್ ಮನೆ ತಲುಪಿದಾಗ ಅವಳಾಗಲೇ ಕೊಂಚ ನಿಶ್ಶಕ್ತಿಯಿಂದ ಕಣ್ಮುಚ್ಚುತ್ತಿದ್ಲು. ಅವಳನ್ನು ತನ್ನ ಕೈಗಳಲ್ಲಿ ಬಂಧಿಸಿ ಮಗಳನ್ನು ಹೆಗಲ ಮೇಲೆ ಮಲಗಿಸಿಕೊಂಡು ಬಂದವ ಕಾಲಿಂಗ್ ಬೆಲ್ ಒತ್ತಿದ್ದ ಸಾಮ್ರಾಟ್. ಬಾಗಿಲು ತೆರೆದ ಕೆಲಸದಾಳಿನ ಜೊತೆ ರಾಜಾರಾಮ್ ಕೂಡ ಬಿಟ್ಟ ಕಣ್ಣು ಬಿಟ್ಟಂತೆ ನೋಡುತ್ತಾ ನಿಂತಿದ್ರು. ರಾಜಾರಾಮ್, ಭಟ್ರೇ ಆರತಿ ತಟ್ಟೆ ತಗೊಂಡು ಬನ್ನಿ ಸಂಭ್ರಮದಲ್ಲಿ ಹೇಳಿದರು. ಭಟ್ಟರಿಗೆ ಕಾರಣ ತಿಳಿದಿದ್ರಿಂದ ಹೆಚ್ಚು ಪ್ರಶ್ನಿಸಲಿಲ್ಲ. ಮೊದಲನೇ ಬಾರಿ ಅಳಿಯ ಮಗಳು ಮೊಮ್ಮಗಳು ಒಟ್ಟಾಗಿ ಬಂದಿದ್ದು ಅವರಿಗೆ ವಿವರಿಸಲಾಗದ ಖುಷಿ ನೀಡಿತ್ತು. ಅವಳನ್ನು ತಾನೇ ರೂಮ್ನಲ್ಲಿ ಮಲಗಿಸಿ ಮಗಳನ್ನು ಮಲಗಿಸಿದವ ಅನು ತಲೆ ನೇವರಿಸ್ದ. ರೂಮ್ನಲ್ಲೇ ಗದ್ದಕ್ಕೆ ಕೈಯಾನಿಸಿ ಯೋಚಿಸುತ್ತಾ ಕುಳಿತ. ಹೃದಯ ಮುಖವನ್ನೇ ನೋಡುತ್ತಿದ್ದವನು ಪಕ್ಕದಲ್ಲಿದ್ದ ಡ್ರಾಯರ್ ಓಪನ್ ಮಾಡಿದ. ಅದರಲ್ಲಿದ್ದ ಟ್ಯಾಬ್ಲೆಟ್, ತಾನು ತಂದಿದ್ದ ವಿಟಮಿನ್ ಟ್ಯಾಬ್ಲೆಟ್ ಬದಲಾಯಿಸಿಟ್ಟವನು, ಯಾಕೆ ಇಷ್ಟೊಂದು ನೋವು ಒಬ್ಬಳೇ ಅನುಭವಿಸ್ತಿದ್ಯಾ ಹೃದಯ? ಒಮ್ಮೆ ಮನಸ್ಸು ಬಿಚ್ಚಿ ಮಾತನಾಡು, ನಿನ್ನೆಲ್ಲ ನೋವು ನಾನು ತಗೋತೀನಿ, ಪ್ಲೀಸ್. ಅವಳ ಕೈ ಹಿಡಿದು ಮಾತನಾಡುತ್ತಿದ್ದವನನ್ನು ರಾಜಾರಾಮ್ ಎಚ್ಚರಿಸಿದ್ರು. ಸಾಮ್ರಾಟ್ ತಲೆ ಎತ್ತಿ ನೋಡಿದವ ಅವರನ್ನು ನೋಡಿ ತಲೆ ತಗ್ಗಿಸಿದ್ದ. ನೋಡಪ್ಪ, ಹಿಂದೆ ನಡೆದಿದ್ರ ಬಗ್ಗೆ ಯೋಚಿಸಿ ಫಲವಿಲ್ಲ. ಇನ್ಮುಂದೆ ನೀನು ನಿನ್ನ ಸಂಸಾರ ಚೆನ್ನಾಗಿರಲಿ ಅನ್ನೋದೇ ನನ್ನ ಆಸೆ. ನಾಳೆ ದೀಪಾವಳಿ, ಇಲ್ಲೇ ಇದ್ದು ಬಿಡು. ಸುಲಭವಾಗಿ ಹೃದಯ ಒಪ್ಪಲ್ಲ, ಆದರೆ ಅವಳ ಹೃದಯ ಅಷ್ಟೇ ಮೃದು. ಅವಳನ್ನು ನೀನೇ ಒಲಿಸ್ಕೊಳ್ಬೇಕು. ನನ್ನ ಮಗಳ ಜೀವನ ಮತ್ತೆ ಸರಿ ಹೋದರೆ ಅಷ್ಟೇ ಸಾಕು. ಅವಳ ಮದುವೆ ನಂತರ ಇದೇ ಮೊದಲು ನಾವು ದೀಪಾವಳಿ ಆಚರಣೆ ಮಾಡ್ತಾ ಇರೋದು. ಕಾರಣ ಇನ್ಮೇಲಾದರೂ ಅವಳ ಬಾಳಲ್ಲಿ ಬೆಳಕು ಮೂಡುತ್ತೇನೋ ಅನ್ನೋ ಒಂದು ಸಣ್ಣ ಆಶಾಕಿರಣ ಅಷ್ಟೇ.
ಮುಗುಳ್ನಗೆ ಬೀರಿದನಷ್ಟೇ ಸಾಮ್ರಾಟ್. ಮಾರನೇ ದಿನ ಅವಳ ಪಕ್ಕದಲ್ಲೇ ಮಲಗಿದ್ದ ಸಾಮ್ರಾಟ್. ಎದ್ದವಳೇ ಮಕ್ಕಳೆಂದುಕೊಂಡು ಅವನಣೆಗೆ ಕಣ್ಮುಚ್ಚಿಯೇ ಚುಂಬಿಸಿ ಗುಡ್ ಮಾರ್ನಿಂಗ್ ಡಿಯರ್ಸ್ ಹೇಳಿ ಬಾತ್ರೂಮ್ ಹೊಕ್ಕವಳು ಆಚೆ ಬಂದಾಗಲೇ ಕಂಡದ್ದು ಅಲ್ಲಿದ್ದದ್ದು ಸಾಮ್ರಾಟ್ ಎಂದು. ನಾಲ್ವರಿಗೂ ಹೊಸ ಬಟ್ಟೆ ಸಿದ್ಧ ಮಾಡಿಟ್ಟಿದ್ದರು ರಾಜಾರಾಮ್ರವರು. ಏನು ಹೇಳದೆ ಕೆಳಗೆ ಬಂದವಳ ಮಾತು ಕೇಳದೆ ರಾಜಾರಾಮ್ರವರು ಹೋಗಿ ಇಟ್ಟಿರುವ ಸೀರೆ ಹುಡ್ಕೊಂಡು ಬಾ, ಮಕ್ಕಳನ್ನು ತಯಾರು ಮಾಡು ದಯಾ, ಎಲ್ಲರೂ ದೇವಸ್ಥಾನಕ್ಕೋಗಿ ಬರೋಣ, ಹಾಗೆ ಸಾಮ್ರಾಟ್ಗೆ ತಯಾರಾಗೋಕ್ಕೆ ಹೇಳು ಆದೇಶಿಸಿದ್ರು ರಾಜಾರಾಮ್ ಅವರು. ಅಪ್ಪ ಅವ್ರು ಯಾಕೆ, ಅವ್ರು ಹೋಗ್ತಾರೆ ಅವ್ರ ಮನೆಗೆ, ಕೊಂಚ ಕೋಪದಲ್ಲೇ ಹೇಳಿದ್ಲು. ದಯಾ, ನೀನು ಸುಮ್ಮನಿರ್ತೀಯಾ? ಹೇಳ್ದಷ್ಟು ಮಾಡು, ಎಣ್ಣೆ ಹಾಕಿ ಸ್ನಾನ ಮಾಡೋಕೆ ಹೇಳು ಅಳಿಯಂದ್ರಿಗೆ. ವಾಟ್ ಅಳಿಯಂದ್ರ? ಅಪ್ಪ ನಿಮಗೆ ತಲೆ ಕೆಟ್ಟಿಲ್ಲ ತಾನೇ? ಇಷ್ಟು ದಿನದ ಮೇಲೆ ಒಂದೇ ಒಂದು ಆಸೆ ನೆರವೇರಿಸು ಕಂದ. ಅಳಿಯಂದ್ರು ಬಂದಿದ್ದಾರೆ, ಹೋಗು ಹೋಗು. ಅಪ್ಪ ಹೋಗು ಅಂದೆ ಅಲ್ವಾ? ರೂಮ್ಗೆ ನಡೆದವಳು ಅದಮ್ಯಗೆ ಬ್ಯಾಂಡೇಜ್ ಮಾಡಿದ್ರಿಂದ ಅವಳಿಗೆ ಸ್ನಾನ ಮಾಡಿಸುವುದೇಗೆಂದು ಯೋಚಿಸುತ್ತಾ ಹೋದವಳಿಗೆ ಸಾಮ್ರಾಟ್ ಎದೆಯ ಮೇಲೆ ಮಲಗಿ ನಿದ್ರೆ ಮಾಡುತ್ತಿದ್ದ ಮಗಳನ್ನು ನೋಡಿ ನಿಟ್ಟುಸಿರು ಬಿಟ್ಟಿದ್ಲು. ಅನುಗೆ ಸ್ನಾನ ಮಾಡಿಸುವಷ್ಟರಲ್ಲಿ ತಂದೆ ಮಗಳು ಮಾತಿನಲ್ಲಿ ಮುಳುಗಿದ್ರು. ಇಬ್ಬರನ್ನು ತಯಾರು ಮಾಡಿ ಕೆಳಗೆ ಕಳಿಸಿದವಳು ರೆಡಿಯಾಗಿ ಬನ್ನಿ ಅಂತೇಳಿ ಡ್ರೆಸ್ಸಿಂಗ್ ರೂಮ್ ತಲುಪಿದವಳು ಸೀರೆ ಉಡಲು. ಸಾಮ್ರಾಟ್, ಹೃದಯ ನನಗೆ ಎಣ್ಣೆ ಹಚ್ಕೊಳ್ಳೋಕೆ ಬರೋಲ್ಲ, ಬರದೇ ಇದ್ದರೆ ಹಾಗೆ ಸ್ನಾನ ಮಾಡಿ. ಸರಿ ಬಿಡು, ಮಾವನ್ಗೆ ಹೇಳ್ತೀನಿ, ಅವರೇ ಹಚ್ತಾರೆ, ಯಾರಿಗಾದರೂ ಹೇಳ್ಕೊಳ್ಳಿ ಗೊಣಗುತ್ತಾ ಸೀರೆ ಉಡಲು ಮುಂದಾದಳು. ಅಪ್ಪ ಹೇಳಿದ ಮಾತು ನೆನಪಾಗಿ ಸೀರೆ ಅಲ್ಲೇ ಬಿಟ್ಟು ಬಂದವಳು ಬಾಗಿಲು ಓಪನ್ ಇದ್ದ ಕಾರಣ ಅವನ ಕೈನಲ್ಲಿನ ಎಣ್ಣೆ ತೆಗೆದುಕೊಂಡು ಹಚ್ಚಿ ಸೀಗೆಕಾಯಿ ಹಾಕಿ ಬಿಸಿ ಬಿಸಿ ನೀರಿನಲ್ಲಿ ಮೊದಲನೇ ಬಾರಿ ಸ್ನಾನ ಮಾಡಿಸಿದ್ಲು. ಅವನಿಗೋ ಸ್ವರ್ಗ ತನ್ನ ಕಣ್ಣೆದುರಲ್ಲೇ ಇದೆಯೇನೋ ಅನ್ನುವಷ್ಟು ಆನಂದ. ಅವನಿಗೆ ಟವಲ್ ನೀಡಿ ಮರು ಮಾತನಾಡದೆ ಸೀರೆ ಉಟ್ಟು ಬಂದಳು. ಕಾಲ್ಗೆಜ್ಜೆ ವಿಶೇಷ ದಿನಗಳಲ್ಲಿ ಮಾತ್ರ ಹಾಕುವುದು. ಸೀರೆಯ ಅಂಚಿಗೆ ತಗುಲಿ ಜಾರುವವಳನ್ನು ತಲೆ ಬಾಚಿಕೊಳ್ಳುತ್ತಿದ್ದ ಸಾಮ್ರಾಟ್ ಹಿಡಿದು ತುಂಬ ಸುಂದರವಾಗಿ ಕಂಡ ಮಡದಿಗೆ ಒಂದೇ ಒಂದು ಮುತ್ತು ರವಾನಿಸಬೇಕೆಂಬ ಬಯಕೆ ಹೆಚ್ಚಾಗಿ ಅವಳ ಕೆನ್ನೆಗೆ ಚುಂಬಿಸಿದ್ದ. ಅವನನ್ನು ತಳ್ಳಿ ಕೆಳಗೆ ಓಡಿ ಬಂದ್ಲು. ಮುಗುಳ್ನಕವ ಇನ್ನೆಷ್ಟು ದಿನ ಈ ಆಟ ಎಂದುಕೊಂಡ. ಸಾಮ್ರಾಟ್ನ ಬಿಟ್ಟು ಆಚೆ ಬರಲಿಲ್ಲ ಇಬ್ಬರು, ಅನು ಅದ್ವಿ. ದೇವಸ್ಥಾನದಲ್ಲಿ ಪೂಜೆ ಮುಗಿಸಿ ರಾಜಾರಾಮ್ ಆಸೆಯ ಪ್ರಕಾರ ಫ್ಯಾಮಿಲಿ ಸೆಲ್ಫಿ ತೆಗೆದುಕೊಂಡು ಮನೆಗೆ ಬಂದರು. ರಾತ್ರಿ ದೀಪ ಹಚ್ಚಿ ಸಂಭ್ರಮಪಟ್ಟರೆ ಮಕ್ಕಳೆಲ್ಲ ಸಾಮ್ರಾಟ್ ಜೊತೆ ಸೇರಿ ಪಟಾಕಿ ಹೊಡೆದು ಸಂಭ್ರಮಪಟ್ಟರು. ರಾಜಾರಾಮ್ ನೆಮ್ಮದಿಯಾಗಿದ್ದರು. ಮತ್ತದೇ ರೊಟೀನ್. ಹೃದಯ ಮಾತ್ರೆ ತೆಗೆದುಕೊಳ್ಳುವಾಗಲೇ ಬಂದ ಸಾಮ್ರಾಟ್. ಮುಂದುವರಿಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇಲ್ಲಾಂದರೆ ನಮಗೆ ನೆಕ್ಸ್ಟ್ ಕತೆ ಎಪಿಸೋಡ್ ಹಾಕೋದಕ್ಕೆ ಸ್ಫೂರ್ತಿ ಬೇಕಲ್ವಾ.